ಅಮ್ಮಗೆ ಹುಷಾರಿಲ್ಲ, ಅದಕ್ಕೆ ಕ್ಲಿನಿಕ್ಕಿಗೆ ಬರ್ತಾ ಇದ್ದೀವಿ. ನಾಳೆ ಬೇರೆ ಊರಿಗೆ ಹೋಗೋದಿದೆ, ಅದಕ್ಕೆ ಒಂದ್ಸತಿ ತೋರಿಸ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು. ನಿನ್ನೆ ರಾತ್ರಿ ಫುಲ್ಲು ಜ್ವರ ಇತ್ತು ಅವಳಿಗೆ, ಅದಕ್ಕೆ ಕ್ಲಿನಿಕ್ಕಿಗೆ ಬಂದಿದ್ದೀವಿ. ಇಲ್ಲೇ ನೀರಿದೆ, ನೀರಿದೆ ಅಲ್ಲ ಬಾ, ಆ ನೀರಲ್ಲೇ ತೊಗೊಳಂತೆ ಬಾ. ಹಂಗೆ ಚೀಪಮ್ಮ, ಸ್ವೀಟಾಗಿರುತ್ತೆ ಬಾ. ಕ್ಲಿನಿಕ್ಕಿಂದ ಹೊರಟ್ವಿ ಇವಾಗ. ಹಾಂ.
ಕಟ್ ಮಾಡಿದ ಅದರಲ್ಲೇ ಇದೆಯಾ?
ಹಾಂ.
ಕೊಡು ಅವಳಿಗೆ.
ಇಟ್ಕೊಬಮ್ಮ, ಅಲ್ಲ ಆಚೆ ಕಡೆ ವಿಡಿಯೋ ಮಾಡು, ಆಚೆ ಕಡೆ ಇಡು, ಕರೆಕ್ಟಾಗಿ ಇಡು.
ಮಮ್ಮ, ಚೀಪಲ್ಲ ನಾನು ನುಂಗ್ತೀನಿ.
ಈ ಡ್ರೆಸ್ ಒಂದು ಎಕ್ಸ್ಚೇಂಜ್ ಮಾಡೋದಿತ್ತು, ಅದಕ್ಕೆ ಇವಾಗ ಇಲ್ಲಿಗೆ ಬಂದಿದ್ದೀವಿ ಎಕ್ಸ್ಚೇಂಜ್ ಮಾಡೋಕ್ಕೆ. ಡ್ರೆಸ್ಸು ಎಕ್ಸ್ಚೇಂಜ್ ಮಾಡಿಕೊಂಡು ಮನೆಗೆ ಹೋಗಬೇಕು. ಹಾಗೆ ಒಂದು ಬಜಾರ್ಗೊಂದು ಹೋಗೋದಿದೆ, ನಾಳೆ ಬೇರೆ ಊರಿಗೆ ಹೊರಟಿದ್ದೀವಿ.
ಯಾವ ಊರಿಗೆ?
ಎರಳ್ಪಾಡಿ ಅಲ್ಲ ನಮ್ಮ ಎರಳ್ಪಾಡಿ, ನಮ್ಮ ಅಮ್ಮನ ಊರಿಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ಒಂದು ಸ್ವಲ್ಪ ಡ್ರೆಸ್ ಎಲ್ಲ ಇದೊಂದು ಎಕ್ಸ್ಚೇಂಜ್ ಮಾಡೋದಿತ್ತು, ಅದಕ್ಕೆ ಮಾಡಿಸ್ಕೊಂಡ್ಬಿಟ್ಟು ಇವಾಗ ಹೊರಡಬೇಕು. ನೋಡಾಕಿ ರೇಟು.
ಬನಿಯನ್ನು ಕೊಡಿ.
ಹ್ಞೂ, ತೆಗಿದೇನಾ ಬೇಡವಾ? ಹಾಂ, ತೆಗೀಂದ್ರೆ ತೆಗಿತೀನಿ. ಇರಲಿ, ನೀವು ಹುಡುಗರು ಏನಾಗತ್ತೆ, ಅವನಿಗೆ ನಾಚಿಕೆ ನೋಡು.
ಫಸ್ಟಿಗೆ
ಹ್ಞೂ.
ಫಸ್ಟ್ ವರ್ಕ್ ಹಾಕಿದ್ದೀನಿ ರೋಡ.
ನೋಡಿ ಹಾಕಿ ಐತಾ ರೇಟು? ಹಾಂ, ಆಯ್ತಾ?
ಎಲ್ಲ ರೇಟ್ ಕಡಿಮೆನೇ ಇದೆ.
ಚೂರು ಪ್ಲೀಸ್. ಹಾಂ.
ಏನಂದ್ರೆ ಇದು ನೋಡಿ, ಇದು 152 ಇದೆ ಎಲ್ ಸೈಜ್. 102 ರೇಟ್ ಹಾಕಿದೆ, ಎಸ್ ರೇಟಲ್ಲಿ ಕೊಡ್ತಾ ಇದ್ದೀನಿ. ಈಗೆಲ್ಲ ರಜೆಯಲ್ಲಿ ಬರೋರೆಲ್ಲ ಎಲ್ಲ ರೇಟ್ ಬಜೆಟ್ ಇರಬೇಕು. ನೋಡಿ, ಈಗ ಮಾಲ್ ಪ್ಯಾಕಿಂಗ್ ಬಂತು ಎಲ್ಲ ಇದೆ.
ಅದು ನಾನು ಅದೇ ಒಂಚೂರು ನೋಡಿ ಹಾಕಿ ಎಷ್ಟೇ ರೇಟೆಲ್ಲ. ಹಾಂ. ನಾಳೆ ಊರಿಗೆ ಹೋಗ್ತಾ ಇದ್ದೀವಿ, ಅದಕ್ಕೆ ಒಂದು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತೇಳ್ಬಿಟ್ಟು. ಊರ ಕಡೆ ಅಲ್ಲಿ ಕಾರ್ಕಳದ ಕಡೆ ತುಂಬ ಸೆಕೆ ಇದೆ, ಅದಕ್ಕೋಸ್ಕರ ಮಕ್ಕಳಿಗೊಂದು ಸ್ವಲ್ಪ ಬನೀನೆಲ್ಲ ತೊಗೊಂಡು ಹೋಗೋಣ ಅಂತೇಳ್ಬಿಟ್ಟು ಬಂದಿದ್ದೆ. ಹಾಗೆ ಒಂದು ಟೀ ಶರ್ಟ್ಸ್ ಎಲ್ಲ ತೊಗೊಂಡು ಹೋಗೋಣ ಅಂತೇಳ್ಬಿಟ್ಟು ಬಂದಿದ್ದೆ. ಶಾಪಿಂಗ್ ಆಯ್ತು, ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ.
ನಮ್ಮ ಅತ್ತಿಗೆ ಬಿಲ್ ಮಾಡಿಸ್ತಾ ಇದ್ದಾರೆ ಅಲ್ಲೇ. ಮಕ್ಕಳೆಲ್ಲ ನೋಡಿ ನಗಾಡ್ತಾ ಇದ್ದಾರೆ ಇಲ್ಲಿ. Hi friends, welcome to my channel. ಇದು Rashmi's vlogs. ಇವತ್ತೊಂದು ಫಂಕ್ಷನಿಗೆ ಹೋಗ್ಬಿಟ್ಟು ನಾವು ಹಾಗೆ ನಮ್ಮ ಅಮ್ಮನೂರು ಕಾರ್ಕಳ, ಅಲ್ಲೇ ಏನಮ್ಮ ಊರ ಹೆಸರು ಎರಳ್ಪಾಡಿ, ಎರಳ್ಪಾಡಿಗೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಅಲ್ಲಿ ಕೋಲ ಇದೆ, ಕೋಲ ಮುಗಿಸ್ಕೊಂಡು ಬರ್ತೀವಿ. ಇವಾಗ ಸದ್ಯಕ್ಕೆ ನಮ್ಮಮ್ಮನ ಫ್ರೆಂಡಿಂದೊಂದು ಮಗಳದೇನೋ ಒಂದು ಫಂಕ್ಷನ್ ಇದೆ, ಅದಕ್ಕೆ ಹೋಗಿ ಬರಬೇಕು. ಏ ಅಪ್ಪು, ಎಲ್ಲ ಮೊಬೈಲಲ್ಲಿ ಬ್ಯುಸಿ ಮಕ್ಕಳು. ಅದು ಇಲ್ಲಿ ನನ್ನ ಮಗಳು ಬ್ಯುಸಿ, ಇಲ್ಲಿ ನಮ್ಮ ಅಣ್ಣನ ಮಗ ಬ್ಯುಸಿ. ಓಕೆ ಫ್ರೆಂಡ್ಸ್, ಅಲ್ಲಿ ಮತ್ತೆ ಸಿಗ್ತೀನಿ. ಸದ್ಯಕ್ಕೆ ಬಾಯ್. ನಿನ್ನೆ ನಾವು ಬಜಾರ್ಗೆಲ್ಲ ಹೋಗಿದ್ವಿ ಸಂಜೆ, ಒಂದು ಮಕ್ಕಳಿಗೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ನಾವು ಯಾವಾಗ್ಲೂ ಅದೇ ಬಜಾರ್ಗೆ ಹೋಗೋದು, ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗತ್ತೆ ಎಲ್ಲದನ್ನು. ಹಾಗೆ ನನ್ನ ಫ್ರೆಂಡ್ ಕೂಡ ಸಿಕ್ಕಿದ್ಲಲ್ಲಿ, ತುಂಬ ಖುಷಿ ಆಯಿತು. ಸುಮಾರು ವರ್ಷದ ಮೇಲೆ ಅವಳು ನನಗೆ ಸಿಕ್ಕಿದ್ದು, ನಮ್ಮಣ್ಣನ ಕ್ಲಾಸ್ಮೇಟ್ ಅವಳು. ತುಂಬ ಖುಷಿ ಆಯಿತು ಅಷ್ಟೇ. ಹೊರಟಿದ್ದೀವಿ ಇವಾಗ ಫಂಕ್ಷನ್ಗೆ ಹೋಗಿ ಮತ್ತೆ ಅಲ್ಲೇ ಸಿಗ್ತೀನಿ. ಮೊನ್ನೆ ಒಂದು ವಾರ ಆಯಿತು. ಹಾಂ ಅಣ್ಣ, ನಮ್ಮ ಆಂಟಿ ಮಗಳು ಮೆಚೂರ್ಡ್ ಆಗಿದ್ಲು, ಅದು ಫಂಕ್ಷನಿಗೆ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಅಲ್ಲಿ ನನಗೆ ಹೇಳೋದಕ್ಕೆ ಒಂಥರ ಇದಾದರೆ ಅವ್ರ ಅಮ್ಮನ ಹತ್ರ ಹೇಳಿಬಿಟ್ಟು ನಾನು ನೋಡೋಣ ವೀಡಿಯೋ ಮಾಡಲೋ ಬೇಡ ಅಂತ ಹೇಳಿಬಿಟ್ಟು ಕೇಳಿದೆ. ಅದಕ್ಕೆ ಅವರಮ್ಮ ಹೇಳಿದ್ರು ವೀಡಿಯೋ ಮಾಡು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದಕ್ಕೆ ಇವಾಗ ನಾನು ವೀಡಿಯೋ ಮಾಡ್ತಾ ಇದ್ದೀನಿ, ಇಲ್ಲಾಂದರೆ ವಿಡಿಯೋ ಮಾಡ್ತಿರ್ಲಿಲ್ಲ. ಪಾಪ ಹೆಣ್ಮಕ್ಳು ಬೇಜಾರಾಗತ್ತಲ್ಲ ಅನ್ನೋದೊಂದು ಇರುತ್ತಲ್ಲ, ಈ ಥರ ನಾಚಿಕೆ ಅನ್ನೋದು, ಅದಕ್ಕೋಸ್ಕರ ಬೇಡ ಅಂದ್ಕೊಂಡಿದ್ದೆ. ಅವರಮ್ಮ ಇವರೇ ರಾಜಿ ಆಂಟಿ ಅಂತ ಹೇಳಿಬಿಟ್ಟು. ನಮ್ಮ ಫ್ಯಾಮಿಲಿ ಇಲ್ಲೇ ಇದೆ, ನಮ್ಮಮ್ಮ, ಅತ್ತಿಗೆ, ನಮ್ಮ ಮಕ್ಕಳು. ಊಟದ ಹಾಲ್. ಊಟದ ಹಾಲ್ ಇದು.
ಇದು ಬ್ಲೂ ಸ್ಯಾರಿ ನಮ್ಮ ರಾಜಿ ಆಂಟಿ ಫ್ರೆಂಡ್ ಬೆಂಗಳೂರಿಂದ ಬಂದಿದ್ದಾರೆ. ತುಂಬ ಕ್ಲೋಸ್ ಫ್ರೆಂಡ್ ರಾಜಿ ಆಂಟಿಗೆ ಇವರು ತುಂಬ ಕ್ಲೋಸ್ ಫ್ರೆಂಡ್. ನಮ್ಮ ಹುಡುಗಿ ತುಂಬ ಚೆನ್ನಾಗಿ ಕಾಣ್ತಿದ್ದಾಳೆ. ಯಾರು ಮೇಕಪ್ ಮಾಡಿದಂತ ಗೊತ್ತಿಲ್ಲ, ತಿಳ್ಕೊಳ್ಬೇಕು ಯಾರು ಅಂತ ಹೇಳ್ಬಿಟ್ಟು. ಇವರೇ ರಾಜಿ ಆಂಟಿ ಅಂತ ಹೇಳ್ಬಿಟ್ಟು. ನಮ್ಮ ಖುಷಿ ಅಮ್ಮ ಅಲ್ಲಿ ಸ್ಟೇಜ್ ಮೇಲೆ ಕೂತಿದ್ದಾರಲ್ಲ, ಅವರಮ್ಮ ಅದು. ಅವ್ರಿಗಾ? ಸರಿ ತರೀರಿ ನೋಡೋಣ. ಅವಳ ಮುಖಕ್ಕೆಲ್ಲರ ಲೈಟ್ ಫೋಕಸ್ ಬರಬೇಕು, ಚೆನ್ನಾಗಿರೋದು. ಖುಷಿ ಕ್ಲಾಸ್ಮೇಟ್ಸಾ? ಅವ್ರ ಸೀನಿಯರಾ? ನಮ್ಮಣ್ಣ ಅಲ್ಲಿ ಊಟ ಮಾಡ್ತಾ ಇದ್ದಾನೆ. ಲಾಸ್ಟ್ ಪಂಕ್ತಿ. ಅವನು ಇವಾಗ ಬಂದ. ಅವನಿಗೆ ಪಾಪ ಲೋಡ್ ಬಂದಿತ್ತು, ಸುಣ್ಣದ ಲೋಡ್ ಬಂದಿತ್ತು. ಅದಕ್ಕೆ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದು ಊಟ ಮಾಡೋಕ್ಕೆ ಬಂದಿದ್ದಾನೆ. ಇಲ್ಲಿ ಫಂಕ್ಷನಿಗೆ ನಾನಲ್ಲಿ ಮನೆಯಲ್ಲಿ ನಾನು ಏನು ವಿಚಾರ ಅಂತ ಹೇಳ್ಬಿಟ್ಟು ಹೇಳಿರಲಿಲ್ಲ, ಆದರೆ ಇವಾಗ ಹೇಳ್ತಿದ್ದೀನಿ. ಯಾಕಂದರೆ ಅವ್ರ ಅಮ್ಮನಿಗೂ ಒಂಚೂರು ವಿಚಾರ ತಿಳಿಸ್ಬಿಟ್ಟೆ ನಾನು ಹೇಳಬೇಕಂತ ಇದ್ದೆ. ಏನು ಫಂಕ್ಷನ್ ಅಂತ ಹೇಳಿ ಯೂಟ್ಯೂಬ್ಗೆ ಹಾಕೋದೋ ಏನು ಅಂತ ಹೇಳ್ಬಿಟ್ಟು ಕೇಳಿಬಿಟ್ಟು ಹಾಕೋಣ ಅಂತ ಇದ್ದೆ. ಅವ್ರ ಅಮ್ಮ ಓಕೆ ಅಂದರು. ಅದಕ್ಕೋಸ್ಕರ ಇವಾಗ ನಾನು ಹಾಕ್ತಾ ಇದ್ದೀನಿ. ಯಾಕಂದರೆ ಕೆಲ ಮಕ್ಕಳಿಗೆ ಈ ಥರ ಫಂಕ್ಷನ್ ಮಾಡಿದಾಗಲೆಲ್ಲ ನಾಚಿಕೆ ಆಗುತ್ತಲ್ವ, ಅದಕ್ಕೆ ಆ ಥರ ಅಂತ ಹೇಳ್ಬಿಟ್ಟು. ಮತ್ತು ಅದನ್ನು ನಾನೇನು ಮೆನ್ಷನ್ ಮಾಡಿರಲಿಲ್ಲ ವೀಡಿಯೋದಲ್ಲಿ. ಅದಕ್ಕೆ ಇವಾಗ ಅವರಮ್ಮನ ಹತ್ರ ಎಲ್ಲ ವಿಚಾರ ತಿಳ್ಕೊಂಡ್ಬಿಟ್ಟು ಈಗ ಹಾಕ್ಲಾ ಬೇಡವೋ ಅಂತ ಹೇಳ್ಬಿಟ್ಟು ಇವಾಗ ಹಾಕ್ತಾ ಇದ್ದೀನಿ, ವಿಡಿಯೋ ಮಾಡ್ತಾ ಇದ್ದೀನಿ ಇವಾಗ. ನಮ್ಮ ಖುಷಿ ಸೂಪರಾಗಿ ಕಾಣ್ತಾ ಇದ್ದಾಳೆ. ಯಾರು ಮೇಕಪ್ ಮಾಡಿದ್ದು ಅಂತ ಹೇಳ್ಬಿಟ್ಟು ಗೊತ್ತಾಗಲಿಲ್ಲ. ಅವಳ ಮುಖಕ್ಕೆ ಲೈಟ್ ಫೋಕಸ್ ಬಿಟ್ಟಿದ್ರೆ ಚೆನ್ನಾಗಿ ಕಾಣ್ತೈತಿ, ಇನ್ನು ಡಿಮ್ಮಾಗಿ ಕಾಣುತ್ತೆ. ಬೇಡ ಖುಷಿ ಸ್ಮೈಲ್. ಪಾಪ ಅದಕ್ಕೆ ಎಷ್ಟೋ ತನಕ ಸ್ಮೈಲ್ ಕೊಡ್ತಾಳೆ. ಬೆಳಗ್ಗೆಯಿಂದ ಕೂರಿಸಿದ್ದಾರೆ, ಇವಾಗ ಎಷ್ಟು 2:30 ಆಯಿತು ಅನ್ಸುತ್ತೆ. ಪಾಪ ಇನ್ನೂ ಸ್ಮೈಲ್ ಕೊಡಂದ್ರೆ ಎಲ್ಲಿಂದ ಕೊಡ್ತಾಳೆ ಪಾಪ ಅವಳು. ನಮ್ಮಮ್ಮ ಕರೆಕ್ಟಾಗಿ ಅಡ್ಡ ಬರ್ತಾ ಇದ್ದಾರೆ.
ಅಡ್ಡ ಬರ್ತಾರೆ ಅಮ್ಮ.
ವಿಡಿಯೋ ಮಾಡಿದ್ದೀನಿ.
ಅದನ್ನ ನನ್ನ ಜೊತೆ ಕೂತ್ಕ, ನಾನು ಒಂದು ಫೋಟೋ ತೆಗಿತೀನಿ.
ಹಾಂ, ಸರಿ. ಹಾಂ. ಆಂಟಿ, ಆಂಟಿ ಇಲ್ಲಿ. ಹಾಂ, ಬಾಯ್. Okay, bye. ಖುಷಿ ಪಾಪ. ಇವಾಗ ಫಂಕ್ಷನಿಂದ ಮುಗಿಸ್ಕೊಂಡು ಬಂದ್ವಿ. ಇವಾಗ ನಾವು ಊರಿಗೆ ಹೊರಟಿದ್ವಿ. ಓ ಶಿಟ್, ಫಂಕ್ಷನ್ ಮುಗಿಸ್ಕೊಂಡು ಇವಾಗ ಬಂದ್ವಿ. ಇವಾಗ ನಾವು ನಮ್ಮ ಅಮ್ಮನ ಊರಿಗೆ ಎರಲ್ಪಾಡಿಗೆ ನಾವು ಹೊರಡ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಇವತ್ತು ನಾವು ಊರಿಗೆ ಹೊರಡ್ತಾ ಇರೋದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಾ ಇದ್ದೀರೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಿದ್ದೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಇವತ್ತು ರಿಸಲ್ಟ್ ಬಂತು, ಅದ್ರದ್ದು ಒಂದು ಫೋಟೋ ಹಾಕ್ತೀನಿ ನೋಡಿ.